ಇದ್ದಾನಿ ಯೋಯ್ ದನಿ, ಏನ ಪ್ರವೀಣ? ಏ ಬತ್ತೇನ್ಲ, ದೇವಸ್ಥಾನಕ್ಕೆ ಹೋಗೋಣ ಇವತ್ತು? ಯಾವ ದೇವಸ್ಥಾನಕ್ಕಲ್ಲ? ಯೋಯ್, ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೋಗೋಣ ಬಾರ. ಇವತ್ತು ವೈಕುಂಠ ಏಕಾದಶಿ ಅಲ್ವೇ? ಹೌದೇನು? ನನಗೆ ಗೊತ್ತೇ ಇರಲಿಲ್ಲ ನೋಡ. ಸರಿ ಆಯ್ತು, ನೀರ್ ಹಾಕೊಂಡ್ ರಪ್ಪನ್ ರೆಡಿಯಾಗಿ ಬಾ, ನಮ್ಮ ಅಂತಕ್ ಸರಿನೇ. ಹ್ಞೂ ಕಣ, ಸರಿ ಆಯ್ತು ಬರ್ತೀನಿ. ಹೋಗು ನೀನು, ರಪ್ಪನ್ ರೆಡಿ ಆಗು. ಯಾರು ಬರ್ತಾರೆ? ನಾನು, ಅಮ್ಮ, ನೀನು, ನಮ್ಮ ಅಜ್ಜಿ, ಇಷ್ಟೇ ಜನನೇ ಹೋಗೋದು. ಹೋಗಿ ಕೈ ಮುಕ್ಕೊಂಡ್ ಬರೋಣ. ಯಾಕೆ, ನಿಮ್ಮ ಅಮ್ಮ ಬರಲ್ವೇ? ನಮ್ಮ ಅಮ್ಮಗೆ ಕೆಲಸ ಐತಂತೆ ಮಂತಾಗೆ, ನೀವೇ ಹೋಗ್ ಬರ್ರಿ ಅಂತ. ಹ್ಞೂ ಸರಿ ಆಯ್ತು, ನಡೀರಿ ಹೋಗೋಣ. ಹ್ಮ್, ನಾನು ರೆಡಿಯಾಗಿ ಬರ್ತೀನಿ, ರಪ್ಪನ ಹೋಗಿ ರೆಡಿಯಾಗಿ ಹೋಗು. ಸರಿ ಆಯ್ತು, ರಪ್ಪನ್ ಬಾ. ಹೆಂಗ ಅಪ್ಪಿ, ಕಾಯ್ತಾ ಇರ್ತೀನಿ, ಬರ್ಬೇಕು.
ಈ ಹುಡ್ಗನ್ ಗೇಟ್ ಹೇಳನಮ್ಮ, ಅವಾಗಲೇ ಹೋಗಿದ್ದು ಆ ದನಿನ್ ಕರ್ಕೊಂಬರ್ತೀನಿ ಅಂತಂದು ನೋಡಿದ್ರೆ ಇನ್ನೂ ಬಂದಿಲ್ಲ. ಅದು ಬರೋದು ಯಾವಾಗ, ರೆಡಿ ಆಗೋದು ಯಾವಾಗ? ಅಜ್ಜಿ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತೈತಿ, ಇನ್ನೂ ರೆಡಿ ಆಗಿಲ್ಲ. ಈ ಅಮ್ಮ ಬೇರೆ ಇನ್ನೂ ರೆಡಿ ಆಗ್ತೈತಿ, ಇನ್ನೂ ಈಶಿಕೆ ಬಂದಿಲ್ಲ. ನೋಡ್ರಿ ಲೆಕ್ಕ ಹಾಕ್ರಿ, ಆ ಇನ್ನೂ ಬಟ್ಟೆ ಇಕ್ಕೊಂಡಿಲ್ಲ ಏನಿಲ್ಲ, ಹೆಂಗ್ ಓಡಾಡ್ತೈತಿ ಒಳ್ಳೆ ಹ್ಮ್ ಬುಡ್ಮೇಕಾಗ ಓಡಾಡ್ದಂಗೆ ಓಡಾಡ್ತೈತಿ. ಇದಕ್ಕೊಂದೀಟು ಮಾನ ಮರ್ಯಾದೆ ಏನೂ ಇಲ್ಲಪ್ಪ.
ಯಾಕಜ್ಜಿ ಹಂಗ್ ನಿಂತ್ಕೊಂಡು ಏನೋ ಬಣಿಕಂತಿದ್ಯಾ?
ಅಲ್ವಲ್ಲ, ನಿನಗೇನೊಂದು ಭಯ ಭಕ್ತಿ ಐತೆ? ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೋಗೋಣ ಅಂತ ಹೇಳಿ ಇನ್ನು ರೆಡಿ ಆಗ್ದಂಗೆ ಅತ್ಲಾಗಿತ್ಲಾಗ ಓಡಾಡ್ತಿದೀಯ.
ಅಜ್ಜಿ, ನಾವು ಹುಡುಗರು ಎಷ್ಟು ರಪ್ಪನ್ ರೆಡಿ ಆಗ್ತೀವಿ ಗೊತ್ತೇ? ನಿಮ್ಮಂಗೇನು ಆ, ಕನ್ನಡಿ ಮುಂದೆ ನಿಂತ್ಕೊಂಡು ಗಂಟೆಗಟ್ಲೆ ಸೀರೆ ಉಡ್ಕೊಂಡು ತಲೆ ಬಾಚ್ಕೊಂಡು ಬಟ್ಟಿಕೊಂಡು ಕುಕಮಲ ಹಿಂಗೋಗಿ ಹಂಗ್ ಬರ್ತೀನಿ ನೋಡು. ಅಮ್ಮಿ ರೆಡಿ ಆತೆ.
ಆ ಪಿಳ್ಳನು ಇನ್ನೂ ರೆಡಿ ಆಗಿಲ್ಲ, ಇನ್ನು ಅದಿನ್ನು ಬಟ್ಟೆ ಇಕ್ಕೆಮಾದಾಗ ಐತಿ, ಅದ್ ಚೆನ್ನಾಗೈತೆ ಇದ್ ಚೆನ್ನಾಗೈತೆ ಅಂತಂದು ನೋಡ್ಕೊಂಡ್ ಹೋಗೋಣೈತಲ್ಲಿ.
ಅಮ್ಮಿಗಿಂತ ನಾನೇ ಮುಂಚೆ ರೆಡಿ ಆಗಿ ಬರ್ತೀನಿ ನೋಡು.
ರಪ್ಪನ್ ಹೋಗ್ಬೇಕು.
ಈಗ ನೋಡಜ್ಜಿ, ಹಂಗೋಗಿ ಹಿಂಗ್ ಬರ್ತೀನಿ. ಟನ್ ಟಡಾನ್. ಅಜ್ಜಿ ನೋಡು, ಅಮ್ಮಿ ರೆಡಿ ಆಗೋ ಅಷ್ಟೊತ್ತಿಗೆ ನಾನೇ ರೆಡಿಯಾಗಿ ಬಂದಿ.
ಹ್ಞೂ ಕಂಡ್ರಪ್ಪ, ಇನ್ನು ನಿನ್ ಫ್ರೆಂಡ್ ದನಿನೇ ಬಂದಿಲ್ಲ.
ಅವನು ಬತ್ತಾನೆ ಹೇಳಜ್ಜಿ, ಹೇಳಿದೀನಿ. ಅಜ್ಜಿ, ನಾನ್ ಚೆನ್ನಾಗ್ ಕಾಣಿಸ್ತಿದ್ದೀನಿ ಅಜ್ಜಿ? ಈ ಪಿಳ್ಳೆ ಒಳ್ಳೆ ಕೋಳಿ ಪಿಳ್ಳೆ ಕಣ್ಣಂಗ್ ಕಾಣಿಸ್ತೈತಿ.
ಹ್ಞೂನಮ್ಮ, ಚೆನ್ನಾಗಿ ಕಾಣಿಸ್ತಿದ್ಯಾ?
ಅಜ್ಜಿ ಸುಮ್ನಿರಜ್ಜಿ, ಅಮ್ಮು ಒಳ್ಳೆ ಕೋಳಿ ಪಿಳ್ಳೆ ಕಣ್ಣಂಗ್ ಕಾಣಿಸ್ತೈತೆ. ಆ ಜುಟ್ಟು ನೋಡು, ಕೋಳಿ ಹುಂಜ ಜುಟ್ಟ ಐತಿ. ಅಜ್ಜಿ ನೋಡಜ್ಜಿ, ಪ್ರವೀಣನ್ನ ನನ್ನ ಆಡಿಸ್ಕೊಂಬಂದ್ರಾಗೆ ಇರ್ತಾನೆ ಯಾವಾಗ್ಲೂ. ನಾನು ಏನಲ್ಲ ಸಿಟ್ ಬಂದ್ರೆ ಅಷ್ಟೇ ನಾನು ಬೈದು ಬಿಡ್ತೀನಿ. ಇವತ್ತು ವೈಕುಂಠ ಏಕಾದಶಿ, ಬೈಬಾರ್ದು ಅಂತಂದ್ರೆ ನೋಡು ನನ್ನ ಆಡಿಸ್ಕೊಂತಿರೋದ.
ಪಾಪ ಪ್ರವೀಣ, ಯಾಕಪ್ಪ ಯಾವಾಗಲೂ ಅವಳನ್ನ ಗೋಳೆ ಕಂತ್ಯ? ಅದು ಮೊದಲೇ ಸಿಟ್ಟು, ಆಮೇಲೆ ಸುಮ್ಮನೆ ಯಾಕೆ ಇವತ್ತು ಜಗಳಾಡ್ಕೊಂಬಾರ್ದು, ದೇವಸ್ಥಾನಕ್ಕೆ ಹೋಗ್ಬೇಕು, ಸುಮ್ಮನೆ ಇರ್ರಿ.
ಸರಿ ಆಯ್ತು ಬಿಡು, ನಾನೇನು ಅಂಬಲ್ಲ. ಬಿಟ್ಬಿಳ್ಳೆ, ಚೆನ್ನಾಗ್ ಕಾಣಿಸ್ತೀಯ. ಹ್ಮ್ ಮೂಗ್ ನೋಡು ಹೆಂಗ್ ಸೇರ್ಕೊಂಡು, ಕಣ್ಣು ಒಳ್ಳೆ ಕಪಲಕ ಕಂಡ್ಬಿಡ್ಕೊಂಡು ನಿಂತ್ಕೊಂಡಿದ್ಯಲ್ಲ. ಯೋಯ್ ಪ್ರವೀಣ, ನೋಡಷ್ಟೇ. ಅಯ್ಯಯ್ಯಮ್ಮ, ನೀನ್ ಆ ಲುಕ್ ಮಾತ್ರ ಕೊಡ್ಬೇಡಮ್ಮ, ಒಳ್ಳೆ ದೆವ್ವ ಕಣ್ಣಂಗ್ ಕಾಣಿಸ್ತೀಯ.
ಹಂಗಿರ್ಬೇಕು ಭಯ ಅಂದ್ರೆ ಹೆಂಗೆ? ಹಾ ಹಾ ಅಪ್ಪಣ್ಣಿ. ಅಜ್ಜಿ ನಡಿ ಅಜ್ಜಿ ಹೋಗೋಣ. ಹ್ಮ್ ಯಾಕೆ ಹೇಳು, ದನಿ ಬರ್ತೀನಿ ಅಂತ ಹೇಳೋನಿ, ಅವನನ್ನ ಕರ್ಕೊಂಡು ಹೋಗೋಣ. ಅಜ್ಜಿ ಅಲ್ಲೋಡಜ್ಜಿ ದನಿನ.
ಏ ಯಾಕಲ್ಲ ಪಾಪ?
ಏ ಅಲ್ಲೋಡಜ್ಜಿ, ಹಿಂದಕ್ಕೆ ತಿರ್ಕೊಂಡು ನೋಡು.
ಎಲೆ ಎಲೆ ದನಿ, ಏನ್ ಚೆನ್ನಾಗ್ ಕಾಣಿಸ್ತೀಯಪ್ಪ ಇವತ್ತು. ಸೇಮ್ ಇನ್ನೊಂದು ಒಂದೇ ತಕ್ಬಿಟ್ರೆ ಅವಳಿ ಜವಳಿ ಮಕ್ಳು ಅನ್ಕೋಬೇಕು ಅಂತ ಚೆನ್ನಾಗ್ ಕಾಣಿಸ್ತೀರಾ ಇಬ್ರುನು.
ಹ್ಞೂನಜ್ಜಿ, ಎಲ್ಲಾರು ಹಂಗೆ ಅಂತಾರೆ. ನಾನು ಇವತ್ತು ಅವನಂಗೆ ತಲೆ ಬಾಚ್ಕೊಂಡ್ಬಿಟ್ಟಿದೀನಿ. ಅದ್ರಾಗ ಬಟ್ಟೆ ನಾವಿಬ್ರು ಒಂದೇ ತರ ತಕೊಂಡಿದ್ವಲ್ಲ ಹಬ್ಬದಾಗೆ, ಅವನೇ ಇಕ್ಕೊಂಡಿದ್ದೀನಿ ನೋಡು ಎಂತ ಚೆನ್ನಾಗವೆ. ನಾವಿಬ್ರು ಒಂದೇ ತರ ಕಾಣಿಸ್ತೀವಿ ಅಲ್ಲ ಅಜ್ಜಿ?
ಹ್ಞೂನಪ್ಪ, ಇಬ್ರು ಚೆನ್ನಾಗ್ ಕಾಣಿಸ್ತೀರಾ. ನೋಡೋಣ, ಇಬ್ರು ಒಂದಕ್ ನಿನ್ಕಳ್ರಿ. ಅಬ್ಬಬ್ಬಬ್ಬಬ್ಬ, ಏನ್ ಇಬ್ರು ಎಂತ ಚೆನ್ನಾಗ್ ಕಾಣಿಸ್ತೀರಾ.
ಯೋಯ್ ಪಿಳ್ಳರಾಯ, ಏನಲ್ಲ ನೀನ್ ನನ್ನಂಗೆ ರೆಡಿಯಾಗಿ ಬಂದಿದೀಯ? ಯಾಕ ಚೆನ್ನಾಗ್ ಕಾಣಿಸ್ತಿಲ್ಲ ನಾನು? ಓ ಸಖತ್ತ ಕಾಣಿಸ್ತೇಳು.
ಆದ್ರೆ ನೀವಿಬ್ರು ನಿನ್ಕಂಡ್ರೆ ಅವಳಿ ಜವಳಿ ಹುಡುಗರು ಕಂಡಂಗೆ ಕಾಣಿಸ್ತೀರಾ. ಆದ್ರೆ ಏನ್ ಮಾಡೋದು, ಹ್ಮ್ ನೀನು ದನಿ ಮೋಟ ಕಾಣಿಸ್ತಾನೆ, ಆ, ಪ್ರವೀಣ ಒಂದಿಟ್ಟು ಉದ್ದಕ್ಕೆ ದಪ್ಪಕ್ಕವನಿ, ಇವನು ಒಳ್ಳೆ ಸಣ್ಣಗೆ ಅವನಿ. ಆದ್ರಿಂದ ನಮ್ಮ ಪ್ರವೀಣ ದೊಡ್ಡನು, ದನಿ ಚಿಕ್ಕ ನಮ್ಮಂಗೆ ಕಾಣಿಸ್ತಾನೆ.
ಯೋಯ್ ದನಿ, ಇನ್ಮೇಲೆ ನಿನ್ನನ್ನ ಅಣ್ಣಯ್ಯ ಅಂತ ಕರಿ. ಹೋಗಲೇ ಹೋಗ ಮುಚ್ಕೊಂಡು. ಹಾ ಅಣ್ಣಯ್ಯ ಅಂತ ಕರಿಬೇಕಂತ ಇವನ್ನ.
ಸರಿ ಆಯ್ತು, ಬರ್ರಿ ಹೋಗೋಣ.
ಏನ ನಡಿಯಮ್ಮಿ. ಹಾ ಹಾ, ನಮ್ ತಿಮ್ಮಪ್ಪನ ದೇವಸ್ಥಾನ ಎಷ್ಟು ಚೆನ್ನಾಗೈತೆ, ಸಖತ್ತಾಗೈತೆ, ಎಷ್ಟು ಚೆನ್ನಾಗಿ ರೆಡಿ ಮಾಡ್ಯಾರೆ, ಯಾರು ಜನನೇ ಇಲ್ಲ.
ಏನ್ ತಿಮ್ಮಜ್ಜಿ, ಮೊಮ್ಮಕ್ಕಳನ್ನೆಲ್ಲ ಕರ್ಕೊಂಡು ದೇವಸ್ಥಾನಕ್ಕೆ ಬಂದ್ಬಿಟ್ಟೆ ಇವತ್ತು?
ಹ್ಞೂ ಪೂಜಾರಪ್ಪ, ನಮ್ಮ ಪ್ರವೀಣ ಅವನಲ್ಲ, ಅಜ್ಜಿ ನಡಿಯಜ್ಜಿ ಇವತ್ತು ವೈಕುಂಠ ಏಕಾದಶಿ ಹೋಗೋಣ ದೇವಸ್ಥಾನಕ್ಕೆ ಅಂತಂದು ಕರ್ಕ ಬಂದಪ್ಪ.
ಸರಿ ಕಣಮ್ಮ, ಆಯ್ತು, ದೇವ್ರು ಒಳ್ಳೇದ್ ಮಾಡ್ಲಿ ಹೇಳು.
ಅಪ್ಪ ದೇವ್ರೇ ತಿಮ್ಮಪ್ಪ ಕಾಪಾಡಪ್ಪ, ಒಳ್ಳೇದ್ ಮಾಡಪ್ಪ, ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ, ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಪ್ಪ ದೇವ್ರೇ ಕಾಪಾಡಪ್ಪ, ಎಲ್ಲರಿಗೂ ಒಳ್ಳೆ ಬುದ್ಧಿ ವಿದ್ಯೆ ಕೊಡಪ್ಪ, ಎಲ್ಲಾರ್ಗೂ ಒಳ್ಳೇದ್ ಮಾಡಪ್ಪ ತಂದೆ ತಿಮ್ಮಪ್ಪ ಕಾಪಾಡಪ್ಪ. ಯಾವ್ದೋ ಕೊರೋನಾ ಬರ್ತೈತೆ ಅಂತಾರಪ್ಪ ದೇವ್ರೇ, ಬರ್ದಂಗ್ ಮಾಡಪ್ಪ, ಇಲ್ಲಾಂದ್ರೆ ನಮ್ಮ ಸ್ಕೂಲ್ ಎಲ್ಲಾನ ರಜೆ ಮಾಡ್ತಾರೆ, ಅವಾಗ ಮಾಡ್ದಂಗೆ ದೇವ್ರೇ ಕಾಪಾಡಪ್ಪ.
ನೋಡ್ದೆ ತಿಮ್ಮಜ್ಜಿ, ನಿನ್ ಮೊಮ್ಮಗ ಎಷ್ಟು ಬುದ್ಧಿವಂತ, ಹೆಂಗ್ ಕಣ್ಮುಚ್ಕೊಂಡ್ ಬೇಡ್ಕೊಂತಾನ ದೇವ್ರನ್ನ.
ಅಯ್ಯ, ನಮ್ಮ ಪ್ರವೀಣ ತಿಮ್ಮಪ್ಪನ ಭಕ್ತ, ಅಪ್ಪಟ ಭಕ್ತ.
ಸ್ವಾಮಿ ನಮ್ಮಪ್ಪ ಕಾಪಾಡಪ್ಪ, ಒಳ್ಳೇದ್ ಮಾಡಪ್ಪ. ಸ್ವಾಮಿ ನಮ್ಮಪ್ಪ ದೇವ್ರೇ ಕಾಪಾಡಪ್ಪ, ಒಳ್ಳೇದ್ ಮಾಡಪ್ಪ. ಏಯ್ ಪ್ರವೀಣ ಬಿಡೋ, ಇನ್ನ ಬೇಡ್ಕೊಂಡಿದ್ದು ಬೇಡ್ಕೊಂಡಿದ್ದೆ ಅವಾಗಿಂದ ಕಣ್ಮುಚ್ಕೊಂಡಿದ್ಯಲ್ಲ. ಹ್ಮ್ ಕಾಪಾಡಪ್ಪ, ಒಳ್ಳೇದ್ ಮಾಡಪ್ಪ. ಇವನ್ಯಾವಲ್ಲ ಇವನು ದೇವಸ್ಥಾನಕ್ಕೆ ಬಂದು ತಿಮ್ಮಪ್ಪನ್ ಬೇಡ್ಕೊಂಡಂಗೆ ಅದೇ ಹೋಗ್ತೀಯ. ಹ್ಮ್ ಮನ್ಸಾಗಿರೋ ಆಸೆಗಳನ್ನೆಲ್ಲ ಹೇಳ್ಕೋಬೇಕಪ್ಪ. ಮತ್ತೆ ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡ್ರೆ ದೇವ್ರಿಗೆ ಕೇಳಿಸ್ತೈತಿ, ಇಲ್ಲ ಅಂದ್ರೆ ಕೇಳಿಸಲ್ಲ. ನಮಗಂತೂ ಸಖತ್ತು ಖುಷಿ ಆಗ್ತೈತಪ್ಪ ಇವತ್ತು, ಯಾಕಂದ್ರೆ ವೈಕುಂಠ ಏಕಾದಶಿ ಅಲ್ವಾ, ಅದಕ್ಕೆ ನಾವೆಲ್ಲರೂ ತಿಮ್ಮಪ್ಪನ ದೇವಸ್ಥಾನಕ್ಕೆ ಬಂದಿದ್ವಿ. ನೀವು ಹೋಗಿದ್ರ ಆ ದೇವರು ನಿಮ್ಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಿಮ್ಮಪ್ಪ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ವಿದ್ಯೆ ಎಲ್ಲ ಕೊಟ್ಟು ಕಾಪಾಡ್ಲಿ, ಸುಖ ಸಂಪತ್ತು ಎಲ್ಲ ಕೊಟ್ಟು ಕಾಪಾಡ್ಲಿ, ಆರೋಗ್ಯ ಕೊಟ್ಟು ಕಾಪಾಡ್ಲಿ.